ಅಲೆಯುವೆ ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳನೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆ ಇದೆ. ಏಕೆ ಕನಸು ಕಾಣುವೆ, ನಿಧಾನಿಸು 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 ನಿಧಾನಿಸು. Hi Vijay, congratulations on your Bheemachana. What a super hit. Congratulations. Very good movie. God bless you.
ಅಲ್ಲ ಮುರಳಿ ಸರ್, ದೂರದಿಂದ ಬೇಡ, ವಿಜಯ್ ಸರ್ ಪ್ಲೀಸ್ ವೇದಿಕೆ ಮೇಲೆ ಬರಬೇಕು. ಎಲ್ಲೆಲ್ಲ ಸೌಂಡ್ ಮಾಡ್ತೀರಾ ಅಂತ ನಮ್ಮ ಭೀಮಾ Duniya vijay ಸರ್ ಮೇಲೆ ಬಂದು ನಮ್ಮ rangayana raghu ಸರ್, ನೀವೆಲ್ಲ ಏನ್ರು ರ್ಯಾಪ್ ಮಾಡ್ತೀರಾ ಅಂತ ಸ್ಟೇಜ್ ಮೇಲೆ ಏನ್ ಸಖತ್ ಸ್ಟೈಲಿಶ್ ಆಗಿ ಎಂಟ್ರಿ ಕೊಟ್ರು. Let's welcome on stage ನನ್ನ ಫೇವರೇಟ್ rangayana raghu ಸರ್. ಹೆಂಗೆ ಸರ್ ಅದು?
Powder, ಆಹ Powder, ಆಹ Powder, ಅದನ್ನ Powder, 23 ತಾರೀಕು Powder.
ಹೆಂಗೆ ಸರ್? ಹೆಂಗೆ? ಯಾ ಸರ್?
ಒಬ್ರು ಆಷಾಢ ಮಾಸ, ಇನ್ನೊಬ್ರು ಕಾರ್ತಿಕ್ ಮಾಸ, ಇನ್ನೊಬ್ರು ಶ್ರಾವಣ ಮಾಸ. ನಮ್ಮ ಪ್ರೊಡ್ಯೂಸರ್ ಒಬ್ರು ಕಾರ್ತಿಕ್ ಮಾಸದವರು, ಇನ್ನೊಬ್ರು ಶ್ರಾವಣ ಮಾಸದವರು, ನಾವೆಲ್ಲ ಶುಕ್ರವಾರ ಮಾಸದವರು. ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಭಾರತ್ ಮಾತಾಕ್ಕೆ ಜೈ. ಕರ್ನಾಟಕ ಮಾತೆ, ವಂದೇ ಮಾತರಂ. ಅಭಿಮಾನಿ ದೇವರುಗಳಿಗೆ ಮೂರ್ ಸರಿ ಹೇಳ್ತೀನಿ, ಮೂರ್ ಸರಿ ಹೇಳಿ. ಅಭಿಮಾನಿ ದೇವರುಗಳಿಗೆ, ಅಭಿಮಾನಿ ದೇವರುಗಳಿಗೆ. ಯಾಕೆ ಹೇಳಿ? 2006ರಲ್ಲಿ ಆಗಿತ್ತು ಕತೆ. ಈಗ ಮತ್ತೆ ಇವರಿಬ್ರು ದ್ವಾಪರ ಯುಗದವರು, ಒಬ್ರು ಭೀಮ, ಇನ್ನೊಬ್ರು ಕೃಷ್ಣ, ಇನ್ನೊಬ್ರು ನಮ್ಮವ್ರು ಇಲ್ಲೇ ಇರೋದು Powder ಸ್ಟಾರ್ Diganth. 2006ರಲ್ಲಿ ನೀವು ಅದ್ದೂರಿಯಾದಂಥ ಯಶಸ್ಸುಗಳನ್ನು ಕೊಟ್ಟಂಥ ಸಿನಿಮಾ, ಕನ್ನಡ ಸಿನಿಮಾ ರಂಗಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಇನ್ನು ದಿಕ್ಕು ತೋರಿಸಿದಂಥವ್ರು. ಆ ಟೈಮ್ಗೆ 2006ರಲ್ಲಿ ಒಂದು ಮುಂಗಾರು ಮಳೆ, ಇನ್ನೊಂದು ದುನಿಯಾ. ಈಗ ಮತ್ತೆ 2024ರಲ್ಲಿ ವಿಜಯ್ ಏನ್ ಮಾಡಿದ್ರು? ಸಾರಿ, ನಾರಾಯಣಮ್ಮನವರು ಆಸೆ ವಿಜಯ್ ಕುಮಾರ್ಗೆ. ಎಲ್ರು ನೀವೆಲ್ರೂ ವಿಜಯ್ ಅನ್ಬಾರ್ದು, Duniya vijay ಅನ್ಬಾರ್ದು. ಅಮ್ಮನ ಆಸೆ ವಿಜಯ್ ಕುಮಾರ್, ವಿಜಯ್ ಕುಮಾರ್, ವಿಜಯ್ ಕುಮಾರ್ ಅಂತ ಹೇಳ್ಬೇಕು, ಹೌದಲ್ವಾ? ಹೌದು. ಆ ಕಾತ್ರಗೋಪೆ ವಿಜಯ್ ಕುಮಾರ.
ಇಲ್ಲ, ಭೀಮಾ ವಿಜಯ್ ಕುಮಾರ್ ಈಗ.
ಹೌದೌದೌದು. ಹಂಗಾಗಿ ಆ ಸಿನಿಮಾವನ್ನ ಅಭೂತಪೂರ್ವವಾಗಿ ಭೀಮಾ ಆಗ್ಬೋದು, ಇವತ್ತು ಕೃಷ್ಣಂ ಪ್ರಣಯ ಸಖಿ ಆಗ್ಬೋದು. ತುಂಬಾ ಅಭೂತಪೂರ್ವದಂತ ಯಶಸ್ಸನ್ನ ಕೊಟ್ಟಿದ್ದೀರಾ. ಇದು ನನಗೂ ಒಂದ್ಸರಿ ಅನ್ನಿಸ್ತು, ಅಪ್ಪು ಸರ್ ಏನಾದ್ರು ಕನ್ಸಲ್ ಬಂದು ನಿಮ್ಗೆಲ್ಲ ಹೇಳ್ಬಿಟ್ರ ಅಂತ. ಅಷ್ಟು ಜನ ಬರ್ತಾ ಇದ್ದೀರಾ, ಬಹಳ ಖುಷಿ ಆಗ್ತದೆ. ಇನ್ನು ನಾನು ಹೇಳ್ದಲ್ಲ, ಒಬ್ರು ಕಾರ್ತಿಕ್ ಮಾಸ, ಇನ್ನೊಬ್ರು ಶ್ರಾವಣ ಮಾಸ, ನಮ್ಮ KRJ studio ಅವರು ಮಾಡಿರೋ Powder ಸಿನಿಮಾ. ನಿಜವಾಗ್ಲೂ ಇದು ನಾನು ಲಾಸ್ಟ್ ಒಂದು ಎಲ್ಲೊಂದು ಕಡೆಗೆ ಹೇಳಿದೆ, ಇದು ವರ್ಲ್ಡ್ ವೈಡ್ ರೇಂಜ್ ಇರುವಂಥ ಸಿನಿಮಾ. ಯಾಕಂದ್ರೆ ನಮ್ಮ ಪ್ರಪಂಚದಲ್ಲಿ ಯಾವುದೇ ಕನ್ನಡಿಗ ಎಲ್ಲೇ ಇರಲಿ, ಈ ನಮ್ಮ ಕನ್ನಡ ಸಿನಿಮಾ ಅಂತ ಇದನ್ನ ನೋಡ್ದಂದ್ರೆ ಖುಷಿ ಪಟ್ಕೋತಾನೆ, ಹೆಗಲೇರಿಸ್ತಾನೆ, ಎಲ್ಲ ಮಾಡ್ತಾನೆ. ಯಾಕೆಂದ್ರೆ ಆ ಥರದೊಂದು ಮೇಕಿಂಗ್ ಆಗ್ಬೋದು, ಆ ಥರದೊಂದು ಕಂಟೆಂಟ್ ಆಗ್ಬೋದು. ನಿಜವಾಗ್ಲೂ ಇವರಿಬ್ರು ಬಾಂಬೆಲಿ ಹೋಗಿ ಎತ್ತಾಕೊಂಬಂದವ್ರು ಈ ಕತೆನ, ಯೋಗಿನು ಮತ್ತೆ ಕಾರ್ತಿಕ್ ಅವರು ಅಲ್ಲಿಂದ ಎತ್ತಾಕೊಂಬಂದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಬೇರೆ ಥರದ್ದು ನಿಜವಾಗ್ಲೂ ಅದೊಂದು ಸ್ಪೆಷಲ್ಲೇ ನಮ್ಮ ಜನಾರ್ದನ್ ಚಿಕ್ಕಣ್ಣ ನಿಜವಾಗ್ಲೂ. ಯಾಕೆಂದ್ರೆ ಮಾಡಿರೋ ಮೂರು ಸಿನಿಮಾನು ಬೇರೆ ಥರ ಇದೆ. ಒಂದು ಗುಲ್ಟು, ಇನ್ನೊಂದು ಅಜ್ಞಾತವಾಸಿ, ಈಗ Powder. ನಿಜವಾಗ್ಲೂ ನಿಮ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ನಿರಾಸೆ ಆಗದಂಥ ಸಿನಿಮಾ. ಹಾಗಾಗಿ ಇವರು ದ್ವಾಪರ ಯುಗದವ್ರಿಗೆ ನೀವು ಸಪೋರ್ಟ್ ಮಾಡಿದ್ದೀರಾ, ನಾವು ಕಲಿಯುಗದವರು, Powder ಸಿನಿಮಾದವರು. 23ನೇ ತಾರೀಕು ಮರಿಬೇಡಿ, ನೀವೆಲ್ಲ ಬನ್ನಿ. ಮತ್ತೆ ಇವತ್ತು Aindritha Ray ಬಂದಿದ್ದಾರೆ, ಹೌದಲ್ವಾ? ನಮಗೆಲ್ಲ ಸಪೋರ್ಟ್ ಮಾಡಕ್ ಬಂದಿದ್ದಾರೆ, ಎಷ್ಟು ಖುಷಿ ಆಗಲ್ಲ. ನಮ್ಮ ವಿಜಯ್ ಅವ್ರು ಬಂದ್ರು, ಮುರಳಿ ಅವ್ರು ಬಂದ್ರು, ಈ ಪೂಜೆ ಮುಹೂರ್ತಕ್ಕೆ ಸುದೀಪ್ ಅವ್ರು ಬಂದ್ರು, ಜಗ್ಗಣ್ಣ ಮಾತು ಕೊಟ್ಟಿದ್ದಾರೆ, ಅವಶ್ಯ ಅಂತ ಅಂದಿದ್ದಾರೆ ಜಗ್ಗಣ್ಣ. ನಿಜವಾಗ್ಲೂ ಇಷ್ಟೆಲ್ಲ ಎಲ್ಲರ ಆಶೀರ್ವಾದದಿಂದ ಈ ಸಿನಿಮಾ ಆಗಿದೆ. ಒಳ್ಳೆ ತಂಡ. ಇನ್ನು ನಮ್ಮ Powder ಸ್ಟಾರ್ ಇವತ್ತು ನಿಜ ಸಿನಿಮಾ ಮೇಲೆ Powder ಸ್ಟಾರೇ ಅವರು. ಯಾಕೆ ಹೇಳಿ, Diganth ಗೆ ಈ Powder ಟೈಟ್ಲು ಸಾಕತ್ತಾಗಿ ಸೂಟ್ ಆಗುತ್ತೆ. ಯಾಕೆ ಹೇಳಿ, ಬೆಳ್ಳಗವ್ರೆ. Powder ಹೆಂಗಿರುತ್ತೆ ಹೇಳಿ, ಬೆಳ್ಳಗಿರುತ್ತೆ. Diganth ಬೆಳ್ಳಗಿದ್ದಾರೆ. ಆಮೇಲೆ ನಮ್ಮ Ravishankar Gowda ರು ಆಗ್ಬೋದು, ಆಮೇಲೆ ಅನೀಶು ಅಲ್ಲಿ ನೋಡಿ ಸೈಲೆಂಟ್ ಆಗಿ ಕೂತಿದ್ದಾರೆ. ನಮ್ಮ ದುನಿಯಾ ವಿಜಯ್ಗೆ ಕಾಂಪಿಟೇಟರ್ ಅವರು. ಶರ್ಮಿಳಾ ಚಾನ್ಲಿ, ಹೌದು ವಿಜಯ್ ನಿನ್ ರೇಂಜ್ ಫೈಟ್ ಮಾಡಿದ್ದಾರೆ. ಸಮ್ಮರ್ ಸಾಲ್ಟ್ ಎಲ್ಲ ಹೊಡೆದು ಎಲ್ಲರಿಗೂ 20 ಜನ ಇರಾನಿಗೆ ಹೊಡೆದಿದ್ದಾಳೆ. ಹೌದು, ಸೂಪರ್. ಇಷ್ಟೊಂದೆಲ್ಲ ವೆರೈಟೀಸ್ ಇರುವಂತ ಸಿನಿಮಾ ನಮ್ಮ KRG ತಂಡ. ಇನ್ನೊಂದು ಸ್ಪೆಷಲ್ ವೆರೈಟಿ ಅಂದ್ರೆ ಅನುಶ್ರೀ ಅವರು. ಹೌದಮ್ಮ, ನೀನ್ ಬಂದು ಮಾತಾಡ್ದಂದ್ರೆ ಅದೊಂದು ಲಕ್ಷ ಐತೆ ನಮ್ಗೆ. ನಿಜವಾಗ್ಲು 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 ನಿಜವಾಗ್ಲು. ಹಾಗಾಗಿ ಇಷ್ಟೆಲ್ಲ ಕೂಡ್ಕೊಂಡಿದ್ರೆ 23ನೇ ತಾರೀಕು ಮಿಸ್ ಮಾಡಬೇಡಿ. ನಿಜವಾಗ್ಲು ಆ ದ್ವಾಪರ ಯುಗದವ್ರಿಗೆ ಹಿಟ್ ಮಾಡಿದ್ರ, ಈ ಕಲಿಯುಗದವ್ರು ನಮ್ಗೂ ನಿಜವಾಗ್ಲೂ ನೀವೆಲ್ಲ ಬಂದು ಪ್ರೀತಿಯಿಂದ ನೋಡಿ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. Thank you, thank you, thank you very much.
Raghu sir, ನಾನು ಯಾವತ್ತೂ ನಿಮ್ಮ ಹತ್ರ ಡೈಲಾಗ್ ಹೇಳಿ ಅಂತ ಕೇಳಲೇ ಇಲ್ಲ, ಆದ್ರೆ ಈ ಡೈಲಾಗು ಈ ವೇದಿಕೆಗೆ ಈ ಸಂದರ್ಭಕ್ಕೆ ಸೂಕ್ತ. Powder ಹಾಕೊಳ್ಳಿ, ತಲೆ ಬಾಚ್ಕೊಳ್ಳಿ, ಪಿಕ್ಚರ್ ನೋಡೋಣ.
ಹೌದು, ನನ್ಗದು ಒಂಥರ ನನಗೂ ಪೌಡ್ರಿಗೂ ಅವಿನಾಭಾವ ಸಂಬಂಧ. ಯಾಕಂದ್ರೆ ಅದು ಸೂರಿಗೆ ಸಲ್ಬೇಕದು.
ತಲೆ ಬಾಚ್ಕೊಳ್ಳಿ, Powder ಹಾಕೊಳ್ಳಿ. ಅದೇ ಮತ್ತೆ ಹಾಡು ಆಯ್ತು, ತಲೆ ಬಾಚ್ಕೊಳ್ಳಿ, Powder ಹಾಕೊಳ್ಳಿ, ಬರ್ದಿದ್ರನ್ನ ಬಾಗ್ಲು ಹಾಕೊಳ್ಳಿ ಅಂತ ಮ್ಯೂಸಿಕ್ ಸಾಂಗು ಆಯ್ತು. ಭಟ್ರು ಪಾಪ ನೋಡ್ಕೊಂಡು ಬಿಡ್ಲಿಲ್ಲ, ಹಳೆ ಬಾಕ್ರೇ ಕಬ್ಣ ಬರೆದ್ರು. ಅದಕ್ಕೆ ಚೆನ್ನಾಗಿ ಜಗಳ ಆಡಿದ್ದಾರೆ ವಿಜಯ್ ಅವರು. ಇನ್ನೊಂದು ಮೋಸ್ಟ್ಲಿ ಆ ಥರ ಪಾತ್ರೆಗೆ ಒಂದು ತೊಳೆಯೋದು ಬಳಿಯೋದು ಅಂತ ಬರೆಯಲ್ಲ, ಬೇರೆ ಥರ ಬೇರೆನೇ ಬರೀತಾರೆ.
ಸೊ ಹಾಗಾದ್ರೆ 23ನೇ ತಾರೀಕು ಎಲ್ಲರೂ ತಲೆ ಬಾಚ್ಕೊಳ್ಳಿ, Powder ಹಾಕೊಳ್ಳಿ, Powder ಸಿನಿಮಾ ನೋಡಿ.
ಹೌದು, ಮಕ್ಕಳಿಗೆ, ಮರಿಗೆ, ದೊಡ್ಡವ್ರಿಗೆ, ಮುದುಕರಿಗೆ ಎಲ್ಲರೂ Powder ಹಾಕೊಂಡು Powder ಸಿನಿಮಾ ನೋಡಿ.
ಹೌದು,
ನಾವು ಖುಷಿ ಪಡ್ತೀವಿ, ನೀವು ಖುಷಿ ಪಡ್ತೀವಿ. Okay, thank you, thank you ಎಲ್ರಿಗೂ.
thank you
ಮತ್ತೊಮ್ಮೆ ಮತ್ತೊಮ್ಮೆ thank you, thank you, thank you, thank you.
thank you Raghu ಸರ್ಗೆ ಬರ್ಗೆ ಚಪ್ಪಾಳೆ.